Audio Jungle. Audio Jungle.
आके भी आंगनवाड़ी हो, उसके बाद में स्कूल बिल्डिंग हो, ಸ್ಕೂಲ್ನಲ್ಲಿ ಅವ್ರು ಹೇಳ್ತಾರಲ್ಲ ನಾನು.
ಹಿಂದಿ.
ಅವ್ರ ಹಿಂದಿ ಚಲೋ ಅದ.
बोलो सर.
2025 ಈ ಗ್ರಾಮ ಸಂಚಾರ ಮೊದಲನೇ ಬಾರಿಗೆ ನಮ್ಮ ಚಿಂತಾಕಿ ಸರ್ಕಲ್ ಪ್ರಾರಂಭ ಮಾಡಿದ್ದೀವಿ. ಈ ಕೊನೆ ದಿವಸ ಇದೆ. ಪ್ರತಿ ಊರಿಗೆ ಈಗುತ್ತಾ ನಾವು ಇಟ್ಗಾಳ್ ಹೋಗಿದ್ದೀನಿ, ಆಮೇಲೆ ಚಿಂತಾಕಿ, ನಾಗನಪಲ್ಲಿ, ಮುಂದೆ ಬೆಲ್ದಾಳ್ ಹೋಗ್ತಾ ಇದ್ದೀನಿ. 9 ಊರು ಈಗುತ್ತ ವಿಸಿಟ್ ಮಾಡ್ತಾ ಇದ್ದೀನಿ. ನಿನ್ನೆ 9 ಊರು ಮಾಡಿದ್ದೀನಿ, 2 ತಾರೀಕಿಗೆ 9 ಊರು ಮಾಡಿದ್ದೀನಿ. ಎಲ್ಲ ನಮ್ಮ ಪ್ರಯಾರಿಟಿ ಎಜುಕೇಷನ್ ಸರಿಯಾಗಿ ಆಗಬೇಕು, ಎಜುಕೇಷನ್ ಕೊರತೆ ಆಗಬಾರ್ದು. ಅದಕ್ಕಾಗಿ ನೀರಿನ ವ್ಯವಸ್ಥೆ, ಶೌಚಾಲಯ, ಪ್ಲೇಗ್ರೌಂಡ್, ಗಾರ್ಡನ್, ಕಂಪೌಂಡ್ ಎಲ್ಲ ನೋಡ್ತಾ ಇದ್ದೀನಿ. ಜೊತೆಗೆ ಹೆಲ್ತು, ಚಿಂತಾಕಿ ನಾನು ಹಾಸ್ಪಿಟಲ್ ಪ್ರೆಸೆಂಟ್ ಇದ್ದೀನಿ. ಭಾಳ ಒಳ್ಳೆ ನಾನು KKRBಡಿನಲ್ಲಿ ಏನೇನು ಬೇಕು ಎಲ್ಲ ಕೊಟ್ಟಿದ್ದೀನಿ. ಚಿಂತಾಕಿ ಹಾಸ್ಪಿಟಲ್ ಸೂಪರ್ ಆಗಿದೆ, ಎಲ್ಲ ರೋಗಿಗಳು ಬರ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಒಂದೇ ಗುರಿ ಇದೆ, ನಮ್ಮ ಔರಾದ ಸರ್ವಾಂಗೀಣ, ಔರಾದ್ ಮತ್ತು ಕಮಾನಗರ್ ಸರ್ವಾಂಗೀಣ ವಿಕಾಸ ಆಗಬೇಕು, ಜನರ ಮಧ್ಯೆ ಹೋಗಬೇಕು, ಜನ ಏನು ಡಿಮಾಂಡ್ ಇದೆ ಮಾಡಬೇಕು ಅನ್ನೋ ಕನಸಿದೆ.
सर, अभी
अभी हम तो नया नया अभी इधर 18 करोड़ का अम्बेडकर वस्ती निलय बना रहे हैं, 18 करोड़ का कमानगर में बना रहे हैं। ये सब अभी आगे आने वाले प्लान में मेरा सिपेट कॉलेज का मैंने मंजूर किया है, वो चालू करने का है। सिपेट कॉलेज होने के बाद अभी वो केरे तुम्बो योजना 500 कोटी का मंजूर किया है। ये सरकार 2 साल बहुत रखड़ा है, अभी टर्न हो रहा है, वो करने का है। और औरा हल्लाड़ी से कारंजा से लेके हल्लाड़ी वाया औराद पट्टन के लिए 84 ಕೋಟಿ ಮಂಜೂರು ಮಾಡಿದ್ದೀನಿ. ಈ ಮೂರು ಕೆಲಸ ಮಾರ್ಚ್ನಲ್ಲಿ ಪ್ರಾರಂಭ ಮಾಡಬೇಕು ನಮ್ಮ ಕನಸಿದೆ.
ಸರ್, ಚಿಂತಾಕಿ.
ಅದೇ ಅವ್ರ ಸರ್, ಒಂದು ಸಂಘ ಕೊಟ್ಟಿದ್ದ ಸರ್, ಸಂಘದವರೇ ಸಪ್ಲೈ ಮಾಡತ್ತ 40 ಜನ ಅದಾರ ಅವ್ರು. ಪೆಹ್ಲೆ ನಂಬರ್ ಬರ್ತಿತ್ತಲ್ಲ ಸರ್, ಬರಲ್ಲ.
ಬೇರೆ ಏನವ? ಅಷ್ಟೇ item? पूरा उर्दू मीडियम है ना?
हाँ सर, पूरा उर्दू मीडियम है सर.
टोटल HM ಯಾರಪ್ಪ?
HM sir. Madam sir.
Strength ಎಷ್ಟು ಸ್ಟ್ರೆಂತ್?
ಟೋಟಲ್ ಎಷ್ಟು?
हाँ, कौन सा क्लास में फातिमा? काम नहीं है उनका? एडमिशन नहीं है इसका, क्यों?
के साथ आ रहे सर.
अच्छा।
ಫಸ್ಟ್ है ಸರ್, ಏಜ್ नहीं है ಸರ್.
इधर कितना स्ट्रेंथ, इधर आओ, कितना स्ट्रेंथ है टोटल?
30 है सर.
फर्स्ट, सेकंड, थर्ड, 1 से 7 है, 1 से 4 है, इतना ही तो।
बस.
Lower primary sir, lower primary, higher primary?
नहीं, higher primary sir, 1 to 7.
1 to 7 है तो बच्चे कितने बोल रहा हूँ?
Total strength?
30 बच्चे.
ಸರ್, ಅಲ್ಲಿ
ऐसा.
ಸರ್,
ತಾವೆಲ್ಲ ನಮ್ಮ ಮಕ್ಕಳಿಗೆ ಸ್ಕೂಲ್ ಕಳಿಸ್ಬೇಕು, ಗೌರ್ಮೆಂಟ್ ಸ್ಕೂಲ್ನಲ್ಲಿ ಅಡ್ಮಿಷನ್ ಆಗಬೇಕು, ಈ ಥರ ನಮ್ಮ ಮನವಿ ಇದೆ. ತಾವು ಕೆಲವು ಬೇಡಿಕೆ ಇಟ್ಟಿದ್ದೀರಿ. ಗುಲ್ಪಲ್ಲಿ ಟು ಗುಲ್ಪಲ್ಲಿ ತಾಂಡ ರೋಡ್, ಯಾಕಂದ್ರೆ 2 ವರ್ಷ ಆಯಿತು MLA ಆಗಿನಿ, ತಮ್ಮ ಕೃಪೆಯಿಂದ ಈಗ ನಯಾ ಪೈಸಾ ಬಂದಿಲ್ಲ, ನಯಾ ಪೈಸಾ ದುಡ್ಡು ಬಂದಿಲ್ಲ. ಆದ್ರೆ ನಾನು ಮುಖ್ಯಮಂತ್ರಿ ಹಣ ಕೊಡ್ತೀನಿ.